ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಸಂಗೀತ ನಿರ್ದೇಶಕರಾದ ಎಂ ರಂಗರಾವ್ರವರು ಸಂಗೀತ ನೀಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಎಂ ರಂಗರಾವ್ರವರು ಕನ್ನಡದಲ್ಲಿ ಒಟ್ಟು ನೂರ ಇಪ್ಪತ್ತೊಂದು ಚಲನಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದು, ನಾವಿಂದು ಆ ನೂರ ಇಪ್ಪತ್ತೊಂದು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ನಕ್ಕರೆ ಅದೇ ಸ್ವರ್ಗ, ಮನಸ್ಸಿದ್ದರೆ ಮಾರ್ಗ, ಹಣ್ಣೆಲೆ ಚಿಗುರಿದಾಗ, ಮಾರ್ಗದರ್ಶಿ, ಗೃಹಲಕ್ಷ್ಮಿ, ಕರುಳಿನ ಕರೆ, ಸುಖ ಸಂಸಾರ, ಸಾಕ್ಷಾತ್ಕಾರ, ನಮ್ಮ ಸಂಸಾರ, ಸೋತು ಗೆದ್ದವಳು, ಜನ್ಮ ರಹಸ್ಯ, ಉತ್ತರ ದಕ್ಷಿಣ, ಬಿಡುಗಡೆ, ಎಡಕಲ್ಲು ಗುಡ್ಡದ ಮೇಲೆ, ಗೃಹಿಣಿ, ಮಗ ಮೊಮ್ಮಗ, ಬಲೆ ಭಟ್ಟ, ಮನೆ ಬೆಳಕು, ಕಾವೇರಿ, ವಿಪ್ಲವ ವನಿತೆ, ದೇವರು ಕೊಟ್ಟ ವರ, ಹುಡುಗಾಟದ ಹುಡುಗಿ, ಬದುಕು ಬಂಗಾರವಾಯಿತು, ಪುನರ್ದತ್ತ, ಬಹದ್ದೂರ್ ಗಂಡು, ಬಡವರ ಬಂಧು, ಕನಸು ನನಸು, ಧನಲಕ್ಷ್ಮಿ, ಗೆದ್ದವಳು ನಾನೇ, ಪುನರ್ಮಿಲನ, ಶನಿ ಪ್ರಭಾವ, ಶುಭಾಶಯ, ಹಳ್ಳಿ ಐದ, ಅನುಬಂಧ, ಶ್ರೀದೇವಿ, ಅಳಿಯ ದೇವರು, ಅತ್ತೆಗೆ ತಕ್ಕ ಸೊಸೆ, ಶ್ರೀ ರಾಘವೇಂದ್ರ ಕರುಣೆ, ವಸಂತಗೀತ, ಪ್ರೇಮ ಜ್ವಾಲ, ಪಟ್ಟಣಕ್ಕೆ ಬಂದ ಪತ್ನಿಯರು, ಮನೆ ಮಡದಿ ಮಕ್ಕಳು, ರಂಗನಾಯಕಿ, ನಾಗಕಾಳ ಭೈರವ, ನಂಬರ್ ಐದು ಎಕ್ಕ, ಕೆಂಪು ಹೋರಿ, ಹೊಸ ಬೆಳಕು, ಸ್ವರ್ಣಮಹಲ್ ರಹಸ್ಯ, ಗುಣ ನೋಡಿ ಹೆಣ್ಣು ಕೊಡು, ಕಳಸಾಪುರದ ಹುಡುಗರು, ಕಣ್ಣು ತೆರೆಸಿದ ಹೆಣ್ಣು, ರಾಗ ತಾಳ, ರಾಜ ಮಹಾರಾಜ, ಕವಿರತ್ನ ಕಾಳಿದಾಸ, ಕಲ್ಲು ವೀಣೆ ನುಡಿಯಿತು, ಸ್ವರ್ಗದಲ್ಲಿ ಮದುವೆ, ನಾವು ಯಾರಿಗೇನು ಕಡಿಮೆ, ಕ್ರಾಂತಿಯೋಗಿ ಬಸವಣ್ಣ, ಮುದುಡಿದ ತಾವರೆ ಅರಳಿತು, ಸಮರ್ಪಣೆ, ಸಮಯದ ಗೊಂಬೆ, ಅಪರಂಜಿ, ರುದ್ರನಾಗ, ಶ್ರಾವಣ ಬಂತು, ಪ್ರೇಮವೇ ಬಾಳಿನ ಬೆಳಕು, ಬೆಂಕಿ ಬಿರುಗಾಳಿ, ಬಂಧನ, ಬೆದರುಬೊಂಬೆ, ಅವಳ ಅಂತರಂಗ, ಒಲವೇ ಬದುಕು, ಬಿಳಿ ಗುಲಾಬಿ, ಗೂಂಡಾಗುರು, ಹಾವುತಿ, ವೀರಾದಿ ವೀರ, ಜ್ವಾಲಾಮುಖಿ, ಪಿತಾಮಹ, ಕುಂಕುಮ ತಂದ ಸೌಭಾಗ್ಯ, ಭಯಂಕರ ಭಸ್ಮಾಸುರ, ಹೆಂಡ್ತಿ ಬೇಕು ಹೆಂಡ್ತಿ, ಮಧುರ ಬಾಂಧವ್ಯ, ಕರ್ಣ, ಹೆಣ್ಣಿನ ಕೂಗು, ಕಥಾನಾಯಕ, ನನ್ನವರು, ಪ್ರೇಮ ಜಾಲ, ಮೌನಗೀತೆ, ಅರುಣ ರಾಗ, ಮನೆಯೇ ಮಂತ್ರಾಲಯ, ಒಲವಿನ ಉಡುಗೊರೆ, ಶಿವಭಕ್ತ ಮಾರ್ಕಂಡೇಯ, ಮುಳ್ಳಲ್ಲೂ ಒಂದು ಮಲ್ಲಿಗೆ, ಶುಭ ಮಿಲನ, ಮಾನಸ ವೀಣೆ, ಕುರುಕ್ಷೇತ್ರ, ತಾಯಿ ಕೊಟ್ಟ ತಾಳಿ, ಹೃದಯ ಪಲ್ಲವಿ, ವಿಜಯ್, ಶಾಂತಿ ನಿವಾಸ, ಒಲವಿನ ಆಸರೆ, ಊರಿಗಿಟ್ಟ ಕೊಳ್ಳಿ, ಮುತ್ತೈದೆ, ಬಿಡಿಸದ ಬಂಧ, ಬಿಸಿಲು ಬೆಳದಿಂಗಳು, ತಾಯಿಗೊಬ್ಬ ತರಲೆ ಮಗ, ಸಂಸಾರ ನೌಕೆ, ರಾಜಸಿಂಹ, ಅಭಿಮಾನ, ಪ್ರೇಮ ತರಂಗ, ನಂಬಿದ್ರೆ ನಂಬಿ ಬಿಟ್ರೆ ಬಿಡಿ, ಶ್ರೀ ಸತ್ಯನಾರಾಯಣ ಪೂಜಾಫಲ, ಗೋಲ್ಮಾಲ್ ರಾಧಾಕೃಷ್ಣ, ರಾಮರಾಜ್ಯದಲ್ಲಿ ರಾಕ್ಷಸರು, ಪೊಲೀಸನ ಹೆಂಡತಿ, ಹಳ್ಳಿಯ ಸುರಾಸುರರು, ಶ್ರೀ ನಂಜುಂಡೇಶ್ವರ ಮಹಿಮೆ, ವರಗಳ ಬೇಟೆ, ಗಿರಿಮಲ್ಲಿಗೆ, ಅಂತರಂಗದ ಮೃದಂಗ, ಕಾಲಚಕ್ರ, ಕೈದಿ ನಂಬರ್ ನಾನ್ನೂರ ಏಳು, ಪ್ರಾಣ ಸ್ನೇಹಿತ. ಇದಿಷ್ಟು ಫ್ರೆಂಡ್ಸ್ ಎಂ ರಂಗರಾವ್ರವರು ಸಂಗೀತ ನೀಡಿರುವ ನೂರ ಇಪ್ಪತ್ತೊಂದು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.